ತಾಲೂಕಿನ ಕುರುಡುಮಲೆ ಗ್ರಾಮದ ಶ್ರೀ ವಿನಾಯಕ ದೇವಸ್ಥಾನಕ್ಕೆ ಭೇಟಿ ನೀಡಿದ ಕೇಂದ್ರ ಸಚಿವ Pralhad Joshi. ತಾಲೂಕಿನ ಕುರುಡುಮಲೆ ಗ್ರಾಮದ ಶ್ರೀ ವಿನಾಯಕ ದೇವಸ್ಥಾನಕ್ಕೆ ಇಂದು ಸಂಜೆ ಆರು ಗಂಟೆಗೆ ಕೇಂದ್ರ ಸಚಿವರಾದ Pralhad Joshi ಬಿಜೆಪಿ ಮುಖಂಡರೊಂದಿಗೆ ಭೇಟಿ ನೀಡಿ ವಿನಾಯಕ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಿನಾಯಕ ದರ್ಶನಕ್ಕಾಗಿ ಬಂದಿದ್ದು, ಈ ಹಿಂದೆ ಸಹ ಎರಡು ಸಲ ದೇವರ ದರ್ಶನಕ್ಕೆ ಬಂದಿದ್ದೇನೆ ಎಂದರು. ದೇಶದ ಅಭಿವೃದ್ಧಿಗೆ ಪ್ರಧಾನಿ ನರೇಂದ್ರ ಮೋದಿ ಹೆಚ್ಚಿನ ಕೊಡುಗೆಯನ್ನು ನೀಡಿದ್ದಾರೆ ಎಂದು ಹೇಳಿದರು.
ದೇವಸ್ಥಾನಕ್ಕೆ ನಾನು ಹಿಂದೂ ಎರಡು ಸರ್ತೆ ಬಂದಿದ್ದೆ
ನರಸಿಂಹ ತೀರ್ಥ ಇಲ್ಲಿ.
ಇಲ್ಲಿಗೆ ಮತ್ತು ಶ್ರೀ ನರಸಿಂಹ ತೀರ್ಥ ಶ್ರೀಪಾದರಾಜರ ಮಠ ಏನಿದೆ ಅಲ್ಲಿ ನಾನು ಬಂದಿದ್ದೆ. ನಾನು ಯಾವಾಗಾದ್ರೂ ಬರ್ತಾ ಇರ್ತೇನೆ ಇಲ್ಲಿ. ಆ, ಇದರ ಒಂದು ಈ ಒಂದು ದೇವಸ್ಥಾನಕ್ಕೆ ಬಂದಾಗ ಯಾವಾಗಲೂ ಒಳ್ಳೇದು ಆಗಿದೆ. ನಮ್ಮ ಮಗಳ ಇಬ್ಬರು ಮಕ್ಕಳು ಮದುವೆ ಆಗಿದೆ. ಅದಾದ ನಂತರ ಚುನಾವಣೆಗಿಂತ ಮೊದಲು ಬಂದಿದ್ದೆ ಎರಡು ವರ್ಷದ ಹಿಂದೆ. ಚುನಾವಣೆಯಲ್ಲಿ ದೇಶಕ್ಕೆ ಒಳ್ಳೇದಾಗಲಿ ಅಂತ ಚುನಾವಣೆನೂ ಬರ್ತಾ ಇದೆ. ಈಗ ಹತ್ತು ವರ್ಷ ದೇಶಕ್ಕೆ ಬಹಳ ಒಳ್ಳೇದಾಗಿದೆ, ಬಹಳ ಅದ್ಭುತವಾಗಿ ದೇಶದಲ್ಲಿ ಒಂದು ಬದಲಾವಣೆ ಆಗಿದೆ. ದೇಶದ ಈ ಒಂದು ಅಭಿವೃದ್ಧಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಆ ಕೊಡುಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಕೊಡುವಂತ ಶಕ್ತಿಯನ್ನ ದಯಪಾಲಿಸಬೇಕು ಅನ್ನುವಂಥದ್ದನ್ನು ಕೇಳಿದ್ವಿ.